ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸುಸ್ವಾಗತ. ಈ ಸಂಚಿಕೆಯಲ್ಲಿ ಭೀಮನ ಅಮಾವಾಸ್ಯೆಯ ಕಥೆಯನ್ನ ನಾವೆಲ್ಲರೂ ಈಗ ಕೇಳೋಣ. ಭೀಮನ ಅಮಾವಾಸ್ಯೆ ಸ್ತ್ರೀಯರಿಗೆ ತುಂಬಾ ಮುಖ್ಯವಾದ ಹಬ್ಬ. ಆ ನಿಟ್ಟಿನಲ್ಲಿ ಆ ದಿವಸ ಒಂದು ಕಥೆಯನ್ನ ಶ್ರವಣ ಮಾಡಲೇಬೇಕು. ಅಂಥ ಕಥೆ ಯಾವುದು, ಈ ಭೀಮನ ಅಮಾವಾಸ್ಯೆಯ ಮಹಿಮೆಯನ್ನ ಹೇಗೆ ತಿಳಿಸಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಅಲ್ಲಿ ಸೂತ ಪುರಾಣಿಕರ ಹತ್ರ ಶೌನಕ ಋಷಿಗಳು ಬರ್ತಾರೆ. ಬಂದು ಒಂದಿಷ್ಟು ಪ್ರಶ್ನೆಗಳನ್ನು ಇಟ್ಟಾಗ ಅದಕ್ಕೆ ಉತ್ತರವಾಗಿ ಕಥೆಯನ್ನ ಸೂತ ಪುರಾಣಿಕರು ಪ್ರಾರಂಭ ಮಾಡ್ತಾರೆ. ಹಾಗಾದ್ರೆ ಶೌನಕಾದಿಗಳೆಲ್ಲ ಏನು ಪ್ರಶ್ನೆಯನ್ನ ಕೇಳ್ತಾರೆ ಅಂದ್ರೆ, ಮೊದಲನೇದು, ಮಹಾತ್ಮರೇ ನಿಮಗೆ ನಮಸ್ಕಾರ, ನಮಗೆ ಒಂದು ವಿಷಯ ಬೇಕಾಗಿದೆ. ಹೆಣ್ಣು ಮಕ್ಕಳು ಯಾವ ವ್ರತವನ್ನ ಆಚರಣೆ ಮಾಡಬೇಕು? ಇದೇನಿದು ಪ್ರಶ್ನೆ? ಬೇಕಾದಷ್ಟು ವ್ರತ ಇದೆ, ಅದರಲ್ಲೇನು ಅಂದ್ರೆ, ಯಾವ ವ್ರತವನ್ನ ಆಚರಣೆ ಮಾಡಿದ್ರೆ ಇನ್ನು ಮದುವೆ ಆಗದೆ ಇರುವಂತಹ ಹೆಣ್ಣು ಮಕ್ಕಳಿಗೆ ಒಳ್ಳೆಯ ಗಂಡ ಸಿಗ್ತಾನೆ ಅಂಥ ಒಂದು ವ್ರತ ಬೇಕು. ಅಷ್ಟೇ ಅಲ್ಲ, ಈಗಾಗಲೇ ಯಾರು ಮದುವೆ ಆಗಿರ್ತಾರೆ ಅಂತಹವರ ಗಂಡಂದರಿಗೆ ವಿಶೇಷವಾದ ಆಯುಷ್ಯ ಅಭಿವೃದ್ಧಿ ಆಗ್ಲಿಕ್ಕೆ ಒಂದು ವ್ರತವನ್ನು ತಿಳಿಸಿ ಅಂತ ಎರಡನೇ ಪ್ರಶ್ನೆಯನ್ನು ಇಡ್ತಾರೆ. ಅಷ್ಟೇ ಅಲ್ಲ, ಸಂಸಾರ ಸುಖಮಯವಾಗಿರ್ಬೇಕು, ಹೆಂಡತಿ ಮತ್ತೆ ಗಂಡರಿಗೆ ಜಗಳ ಅನ್ನೋದಿರಬಾರ್ದು, ಇಬ್ಬರಿಗೂ ಜಗಳ ಇಲ್ಲದೇನೆ ಸುಖ ದಾಂಪತ್ಯ ಇರಬೇಕು ಅಂತಾದ್ರೆ ಏನ್ ಮಾಡ್ಬೇಕು? ಹೀಗೆ ಒಟ್ಟಿನಲ್ಲಿ ಗಂಡ ಮತ್ತೆ ಹೆಂಡತಿ ಇಬ್ಬರಿಗೂ ಸಂಬಂಧಪಟ್ಟ ಹಾಗೆ ಒಂದು ಉತ್ತಮವಾದ ವ್ರತವನ್ನಿದ್ರೆ ತಿಳಿಸಿ, ಸ್ತ್ರೀಯರೆಲ್ಲ ಇಂಥ ವ್ರತವನ್ನು ಅವಶ್ಯವಾಗಿ ಮಾಡ್ಲೇಬೇಕು ಅಂತ ವ್ರತವನ್ನು ತಿಳಿಸಿ ಎಂದಾಗ ಪ್ರಾರಂಭವನ್ನ ಮಾಡ್ತಾರೆ. ಒಳ್ಳೆ ಪ್ರಶ್ನೆನೆ. ಸ್ತ್ರೀಯರು ಧರ್ಮಕ್ಕೆ ಮೂಲ, ಧರ್ಮಾನುಷ್ಠಾನ ಅಂದ್ರೆ ಅದು ಸ್ತ್ರೀಯರಿಂದಲೇ ನಿಂತಿರೋದು ಎಲ್ಲ ಕಡೆ. ಆದ್ರಿಂದ ಅಂಥ ಸ್ತ್ರೀಯರಿಗೆ ಸಂಬಂಧಪಟ್ಟ ಈ ವ್ರತವನ್ನ ನಾನು ತಿಳಿಸ್ತೇನೆ ಅಂತ ಸೂತ ಪುರಾಣಿಕರು ಪ್ರಾರಂಭವನ್ನ ಮಾಡ್ತಾರೆ. ಆಗ ಆ ವ್ರತ ಯಾವುದು ಅಂದ್ರೆ Jyothirbheemeshwara Vrata ಅಂತ ಆ ವ್ರತಕ್ಕೆ ಹೆಸರು ಕೊಡ್ತಾರೆ. ನಮಗೆ ಭೀಮನ ಅಮಾವಾಸ್ಯೆಗೆ ಇನ್ನೊಂದು ಹೆಸರೇ ಇದು, Jyothirbheemeshwara Vrata ಅಂತ. ಈ Jyothirbheemeshwara Vrata ಅಂದ್ರೆ ಏನರ್ಥ? ಜ್ಯೋತಿ ಅಂದ್ರೆ ದೀಪ, ಭೀಮೇಶ್ವರ ಅಂತಂದ್ರೆ ರುದ್ರದೇವರು, ದೀಪದಲ್ಲಿ ರುದ್ರದೇವರ ಆರಾಧನೆ ಏನ್ ಮಾಡೋದಿದೆಯಲ್ಲ ಇದನ್ನೇ Jyothirbheemeshwara Vrata ಅಂತ. ವಸ್ತುತಃ ಅದು ಕನ್ನಡದಲ್ಲಿ ಜ್ಯೋತಿಹಿ ಭೀಮೇಶ್ವರ ವ್ರತ ಅಂತ ಎರಡು ನೆನಪಿಸುವಂತೆ ಇದೆ. ಅದು ಜ್ಯೋತಿ ಭೀಮೇಶ್ವರ ವ್ರತ ಅಂತ ಸಮಗ್ರ ಪದ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ಆದ್ರೆ ಲೌಕಿಕವಾಗಿ ಆ ಥರ ಪ್ರಸಿದ್ಧಿಗೆ ಬಂದಿದೆ. ಅಂತೂ ಈ ಕಥೆಯನ್ನ ಪ್ರಾರಂಭ ಮಾಡ್ತಾರೆ. ಆಗ ಪ್ರಾರಂಭ ಮಾಡ್ತಾ ಮೊದಲಿಗೆ ಒಂದು ದೇಶದ ಬಗ್ಗೆ ಹೇಳ್ತಾರೆ. ಸೌರಾಷ್ಟ್ರ ಅಂತ ಒಂದು ದೇಶ.
ಅದರಲ್ಲಿ ವಜ್ರಬಾಹು ಅಂತ ಒಬ್ಬ ರಾಜ ಚೆನ್ನಾಗಿ ರಾಜ್ಯವನ್ನ ಪಾಲನೆ ಮಾಡ್ತಾ ಇರ್ತಾನೆ, ಒಳ್ಳೆ ಧರ್ಮಿಷ್ಠ. ಆದ್ರೆ ಪಾಪ ಒಳ್ಳೆ ಧರ್ಮಿಷ್ಠರಿಗೆ ಕೆಲವು ಸರಿ ದೇವರು ಪರೀಕ್ಷೆ ನೀಡ್ತಾನೆ. ಆ ಥರ ಇವನ ಮಗನಿಗೆ ಒಂದು ತೊಂದರೆ ಆಯ್ತು. ಆ ತೊಂದರೆ ಎಷ್ಟಾಯ್ತು ಅಂದ್ರೆ ಅವನ ಮಗ ಬದುಕಲಿಕ್ಕೆ ಆಗ್ಲಿಲ್ಲ, ಅವನ ಮಗ ಸತ್ತೇ ಹೋದ, ಮರಣವನ್ನ ಅಪ್ಪಿದ. ಬಹಳ ದುಃಖ ಆಯ್ತು. ಯಾಕೆ ಅಂದ್ರೆ ನನಗಿನ್ನು ಸದ್ಗತಿ ಆಗಲ್ಲ ಅಂತ ಅವನಿಗೆ ಅರ್ಥ ಆಯ್ತು ತಂದೆಗೆ. ಯಾಕೆಂದ್ರೆ ಮಗ ಮದುವೆಯಾಗಿ ಸಂತಾನ ಪಡೆದ್ರೆ ನಂತರ ತಿಲೋದಕವನ್ನೇನು ಕೊಡ್ತಾರೆ ಅದರಿಂದ ಸದ್ಗತಿ ಆಗೋದು ಪಿತೃಗಳಿಗೆ. ಆದ್ರೆ ಸಂತಾನ ಪಡಿಲಿಲ್ಲ, ತಿಲೋದಕ ನನಗೆ ಸಿಗಲ್ಲ, ಯಾಕಂದ್ರೆ ನಮ್ಮ ಮಗ ಇಲ್ಲ, ನನ್ನ ಕಣ್ಣು ಮುಂದೆನೆ ಹೋಗ್ಬಿಟ್ನಲ್ಲ ಅನ್ನುವ ಚಿಂತೆ ರಾಜನಿಗೆ ತುಂಬಾ. ಈ ತರ ಇದ್ದಾಗ ಒಂದು ಯೋಚನೆಗೆ ಬಂದ. ರಾಜ್ಯದಲ್ಲಿ ಒಂದು ಡಂಗುರ ಎಲ್ಲ ಕಡೆ ಹೊಡೆಸ್ದ. ಏನಂದ್ರೆ, ನನ್ನ ಮೃತನಾದ ಮಗನನ್ನ ಯಾರು ತಮ್ಮ ಹೆಣ್ಣು ಮಗಳನ್ನ ಕೊಟ್ಟು ಮದುವೆ ಮಾಡಿಸ್ತಾರೋ ಅಂಥವನಿಗೆ ಎಷ್ಟು ಬೇಕೋ ಅಷ್ಟು ಸಂಪತ್ತನ್ನ ವಿತರಣೆ ಮಾಡ್ತೀನಿ ಅಂತ. ಯಾರು ಬರ್ತಾರೆ, ಅವನ್ ಬದುಕೇ ಇಲ್ಲ ಅಂತ ಬದುಕೇ ಇಲ್ಲದೆ ಇರುವಂತಹ ಮಗನೊಟ್ಟಿಗೆ ಮದುವೆಯನ್ನ ಮಾಡಿಸಿ ನಂತರ ತಾನು ಎಲ್ಲ ಸದ್ಗತಿಯನ್ನು ತಾನು ಪಡ್ಕೊಳ್ಳಿಕ್ ಮುಂದಕ್ಕೆ ಹೀಗೊಂದು ಸಂಕಲ್ಪ ಮಾಡಿದ. ಅದೇನಂದ್ರೆ ಬ್ರಹ್ಮಚಾರಿಯಾಗ ಹೋಗ್ಬಾರ್ದು, ಮದುವೆ ಆಗ್ಬೇಕು. ಅಲ್ಲ, ಮದುವೆ ಆದ್ರೆ ಮೃತನಾದ ಮಗನ ಜೊತೆ ಮದುವೆ ಮಾಡಿದ್ದಕ್ಕೆ ಸದ್ಗತಿ ಹೇಗೆ ಅಂತ, ಅದು ಗೃಹಸ್ಥಾಶ್ರಮಿ ಆಗ್ಬೇಕು, ಅದನ್ನ ಸದ್ಗತಿ ಪಡಿತೀರಿ ಅಂತ ಒಟ್ಟು ಈ ರೀತಿ ಅವನ ಮನಸ್ಸಿನಲ್ಲಿತ್ತು. ಆಮೇಲೆ ಹೇಗೋ ಒಂದು ಸಂತಾನದ ಬಯಕೆಯನ್ನ ಹೇಗಾದ್ರೂ ಕೂಡ ಪೂರ್ಣೆ ಮಾಡ್ಕೊಳ್ಬಹುದೋ ಏನೋ ಅಂತ ಅವನ ಯೋಚನೆ. ಆದ್ರೆ ದೇವರ ಪರೀಕ್ಷೆ ಬೇರೆ ಇತ್ತು. ದೇವರು ತುಂಬಾ ಅನುಗ್ರಹ ಮಾಡ್ಲಿಕ್ಕೆ ಹೀಗೆ ಮಾಡಿದ್ದಾನೆ. ಮುಂದೆ ಏನಾಯ್ತು ಕಥೆ ಅಂದಾಗ, ಡಂಗುರ ಹೊಡೆಸದ್ನಲ್ಲ, ಒಬ್ಬ ಬ್ರಾಹ್ಮಣ ಮುಂದೆ ಬಂದಂತೆ. ಯಾಕೆಂದ್ರೆ ಅವನಿಗೆ ತುಂಬಾ ಬಡತನ, ಒಳ್ಳೆಯ ಮಗಳು ಸಾಧ್ವಿ. ತನ್ನ ಹೆಂಡತಿ ಹತ್ರ ಕೇಳ್ತಾನೆ, ನೋಡು ಹೀಗಿದೆ, ನಮಗೂ ಬಡತನ ತುಂಬಾ ಜಾಸ್ತಿ ಇದೆ, ಇದನ್ನೆಲ್ಲ ವಾರಣೆ ಮಾಡ್ಲಿಕ್ಕೋಸ್ಕರ ಒಂದು ಕೆಲಸ ಮಾಡೋಣ, ನಮ್ಮ ಮಗಳನ್ನ ಧಾರೆ ಎರೆದು ಬಿಡೋಣ ಅಂತ. ಸರಿ, ಸಂಕಲ್ಪ ಮಾಡಿದ್ದು. ಮೃತನಾದ ರಾಜಕುಮಾರನ ಜೊತೆಗೆ ಮದುವೆನೂ ಆಗೋಯ್ತು. ಆಮೇಲೆ ಏನು, ಮದುವೆ ಮಾಡಿಸಿದ ಈ ಸೊಸೆ ಏನಿದ್ದಾಳೆ, ಆ ಸೊಸೆಯನ್ನು ಸೀದಾ ಕರ್ಕೊಂಡು ಹೋಗಿ ಕೈಗೆ ಕೊಡ್ತಾರೆ, ಅಗ್ನಿಸ್ಪರ್ಶ ಮಾಡು ಅಂತ. ಅಗ್ನಿಸ್ಪರ್ಶ ಮಾಡ್ಲಿಕ್ಕೆ ಅಂತ ಹೋಗ್ತಾಳೆ. ದುಃಖ ತಡಿಲಿಕ್ಕೆ ಆಗ್ತಾ ಇಲ್ಲ ಅವಳಿಗೆ. ಇದೇನಿದು, ಮದುವೆ ಆಗಿದ್ದಿಂತವನಿಗೆ ನಾನೇ ಬೆಂಕಿ ಇಡ್ಬೇಕಂತ. ಅಗ್ನಿಸ್ಪರ್ಶ ಮಾಡೋದು ಬೆಂಕಿ ಇಡೋದು ಅಂತ ಅರ್ಥ ಇನ್ನೊಂದು ಶಬ್ದದಿಂದ. ಇದೆಂಥ ಅವಸ್ಥೆ. ಅಷ್ಟೊತ್ತಿಗೆ ನೋಡಿ ಒಂದು ಘಟನೆ ನಡೀತು. ಆಕೆ ತುಂಬಾ ದೇವರ ಮೇಲೆ ಅತಿಶಯವಾದ ಭಕ್ತಿಯನ್ನು ಹೊಂದಿದವಳು. ಆದ್ರಿಂದ ದೇವರು ಯಾವತ್ತೂ ಕೈ ಬಿಡೋದಿಲ್ಲ. ಏನಾಯ್ತು, ಮೇಲಿಂದ ಧಾರಾಕಾರವಾಗಿ ಮಳೆ ಪ್ರಾರಂಭ. ಏನೇನು ಚಿತೆ ಏರಿಸಿ ಏನೇನು ವ್ಯವಸ್ಥೆ ಮಾಡಿದ್ರಲ್ಲ ಎಲ್ಲ ಆಚೆ ಈಚೆ ಚಿಲ್ಲಾಪಿಲ್ಲಿ ಆಗೋಯ್ತು. ಸರಿ, ರಾಜಕುಮಾರರು ಅಲ್ಲಿ ಮೃತದೇಹವನ್ನಾಗಿ ಅವರು ಕಾಣ್ತಾ ಇದ್ದಾರೆ ಎಲ್ರಿಗೂ ಕೂಡ. ಅವನೇನು ಹೇಳಲಿಕ್ಕೆ ಸಾಧ್ಯ ಇಲ್ಲ, ಮಲಗಿರೋ ದೇಹ ಹಾಗೆ ಇದೆ. ಸುತ್ತಲೂ ಮುತ್ತಲೂ ಯಾರು ತಂದೆ ತಾಯಿ ಯಾರ್ಯಾರಿದ್ರು ಮತ್ತೆ ಸೈನಿಕರೆಲ್ಲ ಇದ್ರು. ಈ ಧಾರಾಕಾರ ಮಳೆಗೆ ತತ್ತರಿಸಿ ಹೋದ್ರು. ಇನ್ನಿರ್ಲಿಕ್ಕೆ ಆಗಲ್ಲ ಇಲ್ಲಿ ಅಂತ ಹೇಳಿ ಎಲ್ಲರೂ ಕೂಡ ಹೊರಟು ಹೋದ್ರು. ಆದ್ರೆ ಇವಳೊಬ್ಳೇ ಉಳ್ಕೊಂತಾಳೆ. ಯಾಕೆಂದ್ರೆ ಇಂಥ ಅವಸ್ಥೆಯಲ್ಲಿ ನನ್ನ ಗಂಡನನ್ನ ನಾನು ಬಿಟ್ಟು ಹೋಗ್ಬಾರ್ದು ಅಂತ.
ಮದುವೆ ಆಗಿದ್ದೇ ಮೃತನಾದ ವ್ಯಕ್ತಿ ಜೊತೆಗೆ ಬಿಟ್ಟು ಹೋಗ್ಬಾರ್ದು ಅಂತ ಇವಳ ಸಂಕಲ್ಪ. ಜೊತೆಗೆ ಆ ಧಾರಾಕಾರ ಮಳೆ ಆಗುವಂತ ಸಂದರ್ಭದಲ್ಲೇ ಇದ್ದಾಳೆ. ಅಂದ್ರೆ ಎಂಥ ಒಂದು ದೀಕ್ಷೆ ಅವಳಿಗೆ, ಅಂಥ ದೈವ ಭಕ್ತೆ ಇವಳು ಕೊನೆಗೆ ಮೊರೆ ಇಡ್ತಾಳೆ ಭಗವಂತನನ್ನ. ಯಾಕಪ್ಪ ಇಂಥ ಪರೀಕ್ಷೆ ನನಗೆ? ಯಾಕೆಂದ್ರೆ ನಿನ್ನ ಕಾರುಣ್ಯ ಆದ್ರೆ ಒಂದು ನಿಮಿಷದಲ್ಲಿ ಎಂತೆಂಥವರು ಕೂಡ ದೀರ್ಘಾಯುಷ್ಯವನ್ನ ಪಡೆದು ಉದ್ಧಾರ ಆಗಿರೋದಿದೆ. ಮಾರ್ಕಂಡೇಯರಿಗಾಗಬಹುದು, ಇನ್ನು ಚ್ಯವನ ಋಷಿಗಳಿಗಾಗಬಹುದು, ಅಗ್ನಿ ಮನ್ಮಥರಿಗಾಗ್ಬೋದು, ಅಷ್ಟೇ ಅಲ್ಲ ಶ್ವೇತವಾಹನರಿಗಾಗ್ಬೋದು. ಹೀಗೆ ಎಷ್ಟು ಜನ ನಿನ್ನ ಕಾರುಣ್ಯ ಇದ್ದು ಕೂಡಲೇ ದೀರ್ಘಾಯುಷ್ಯವನ್ನ ಪಡೆದಿದ್ದಾರೆ. ಅವರ ಪತ್ನಿಯರಿಗೆಲ್ಲ ಗಂಡನ ವಿಯೋಗ ಅಲ್ಲಿ ಆಗ್ಲಿಲ್ಲ. ಆದ್ರಿಂದ ನನಗೆ ಯಾಕೆ ಈ ವಿಯೋಗ, ದಯವಿಟ್ಟು ಅನುಗ್ರಹ ಮಾಡು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾಳೆ. ರುದ್ರದೇವರನ್ನ ಕೂಗಿದಾಳೆ ಇವಳು. ಮಾಡಿಕೊಂಡ ಕೂಡ್ಲೆ ಮೇಲಿಂದ ರುದ್ರದೇವರ ಪ್ರತ್ಯಕ್ಷ. ರುದ್ರದೇವರು ಬಂದಿದ್ದಾರೆ. ಬಂದು ಯಾಕಮ್ಮ ಯಾಕೆ ಅಳ್ತಾ ಇದ್ದೀ ಸ್ವಾಮಿ, ಈ ರೀತಿ ಅವಸ್ಥೆ ಆಗಿದೆ ಅಂತ ಎಲ್ಲ ನಿವೇದನೆ ಮಾಡ್ಕೊಳ್ತಾಳೆ. ವಸ್ತುತಃ ಪ್ರಾರ್ಥನೆ ಮಾಡಿದ್ದು ಅದಕ್ಕೆ. ಆದ್ರೂ ಬಂದಾಗ ಇವಳ ಮನಸ್ಸಿನಲ್ಲಿ ಏನಿದೆ ಅಂತ ತಿಳ್ಕೊಳ್ಳಿಕ್ಕೆ ಒಂದು ಪರೀಕ್ಷೆ ಮಾಡೋ ಥರ ರುದ್ರದೇವರು ಕೇಳ್ತಾರೆ. ಕೇಳಿದ ಕೂಡಲೇ ಎಲ್ಲ ವಿವರಿಸಿ ಒಂದೇ ಮಾತನ್ನ ಹೇಳೋದು, ನನಗೆ ಮಾಂಗಲ್ಯ ಭಾಗ್ಯವನ್ನ ನೀಡಿ ಅಂತ ಅಷ್ಟೇ ಕೇಳಿದ್ಲು. ಅಷ್ಟೇ ತಾನೇ, ಒಂದು ಒಳ್ಳೆ ವ್ರತ ಇದೆ, ಆ ವ್ರತವನ್ನ ನೀನು ಅನುಷ್ಠಾನ ಮಾಡು, ಖಂಡಿತ ನೀನು ಆ ಮಾಂಗಲ್ಯ ಭಾಗ್ಯವನ್ನ ಪಡಿತೀಯ. ಸರಿ, ಹಾಗಾದ್ರೆ ಯಾವ ವ್ರತ ಅಂದಾಗ ಆಗಲೇ ಈ ಆಷಾಢ ಮಾಸದ ಅಮಾವಾಸ್ಯೆಯ ವ್ರತ, ಸಂಜೆ ಹೊತ್ತಿನಲ್ಲಿ ಆಚರಿಸಬೇಕಾದಂತಹ ವ್ರತ, ಅಂದ್ರೆ ಭೀಮನ ಅಮಾವಾಸ್ಯೆಯ ದಿವಸ ಈ ಜ್ಯೋತಿ ಭೀಮೇಶ್ವರ ವ್ರತ ಅಂತ ಏನ್ ಕರಿತೀವಿ, ಇದನ್ನ ಉಪದೇಶ ಮಾಡ್ತಾನೆ ರುದ್ರದೇವ. ಈ ಉಪದೇಶವನ್ನ ಮಾಡ್ತಾ ತಾನು ಒಂದಿಷ್ಟು ಕ್ರಮಗಳನ್ನ ಹೇಳ್ತಾನೆ. ಈ ಕಥಾಭಾಗದಲ್ಲೇ ಆ ಕ್ರಮವೂ ಕೂಡ ಬಂದಿದೆ. ರುದ್ರದೇವರು ಚಿಕ್ಕದಾಗಿ ಹೇಳ್ತಾರೆ ಯಾವ ರೀತಿ ಈ ವ್ರತವನ್ನು ಅನುಷ್ಠಾನ ಮಾಡಬೇಕು ಅಂತ. ಅವ್ರು ಹೇಳೋದು ಮೊದಲನೇದಾಗಿ, ನೀನ್ ಎಲ್ಲಿ ಪೂಜೆ ಮಾಡ್ತೀಯ ಅದನ್ನ ಶುದ್ಧ ಮಾಡು, ಗೋಮಯದಿಂದ ಸಾರಿಸಿ ಶುದ್ಧ ಆಗ್ಬೇಕು ಆ ಸ್ಥಳ. ಮೊದಲು ಸ್ಥಳ ಶುದ್ಧಿ ಮುಖ್ಯ. ಆಮೇಲೆ ಏನ್ ಮಾಡ್ಬೇಕು, ರಂಗೋಲಿ ಹಾಕ್ಬೇಕು, ಐದು ಬಣ್ಣದಿಂದ ರಂಗೋಲಿ ಹಾಕೋದು, ಅಲಂಕಾರ ಮಾಡಬೇಕು, ಅಕ್ಕಿ ರಾಶಿಯನ್ನ ಅದ್ರ ಮೇಲೆ ಹಾಕಬೇಕು, ಎರಡು ತುಪ್ಪದಿಂದ ಉರಿಯುವಂಥ ಒಂದು ದೀಪಸ್ತಂಭ ಅದನ್ನ ಇಡಬೇಕು. ಆ ದೀಪಸ್ತಂಭದಲ್ಲಿ ನಾನು ನನ್ನ ಅಷ್ಟಮೂರ್ತಿಗಳ ಜೊತೆಗೆ ಸನ್ನಿಹಿತನಾಗಿರ್ತೇನೆ. ಆ ಜ್ಯೋತಿಯಲ್ಲಿ, ದೀಪದಲ್ಲಿ ನೆಲೆಸಿರೋ ನಾನೇನಿದ್ದೇನೆ, ನನ್ನನ್ನು ನೀನು ಅರ್ಚನೆ ಮಾಡಬೇಕು. ಆ ರುದ್ರದೇವನಿಗೆ, ಅಂದ್ರೆ ದೀಪದಲ್ಲಿರುವಂಥ ನನಗೇನೆ ಜ್ಯೋತಿ ಭೀಮೇಶ್ವರ ಅಂತ ಹೆಸರು ಅಂತ ಇಷ್ಟು ರುದ್ರದೇವರು ತಾವು ವಿವರಣೆಯನ್ನು ಮಾಡಿದ್ರು. ಇಷ್ಟೆಲ್ಲ ವಿವರಣೆ ಮಾಡಿ ಮುಂದಕ್ಕೆ ಹೇಳ್ತಾರೆ, ನನ್ನನ್ನೇ ಚಂದ್ರ ಅಂತನೂ ಕರೀತಾರೆ, ನಾನು ಬರೀ ದೀಪದಂತೆ ಉರಿಯೋನಲ್ಲ, ತಂಪನೂ ನೀಡ್ತೀನಿ, ಅಷ್ಟೇ ಅಲ್ಲ ಮಹಾಲಿಂಗ ಸ್ವರೂಪಿ, ನನ್ನನ್ನು ನೀನು ಆರಾಧನೆ ಮಾಡು, ನಿನಗೆ ಒಳ್ಳೇದಾಗತ್ತೆ, ಯೋಚನೆ ಮಾಡಬೇಡ. ಆದರೆ ಒಂದು ಮಾತನ್ನು ಹೇಳ್ತಾರೆ ರುದ್ರದೇವರು ಮುಂದುವರಿಸ್ತಾ, ನನಗೆ ನೈವೇದ್ಯಕ್ಕೆ ಇಡಬೇಕು. ನೈವೇದ್ಯಕ್ಕೆ ಏನ್ ಇಡಬೇಕು ನೀನು? ಮೊದಲು ಮೊದಲನೇ ವರ್ಷ ಯಾರು ಆಚರಣೆ ಮಾಡ್ತಾರಲ್ಲ ಈ ಜ್ಯೋತಿ ಭೀಮೇಶ್ವರ ವ್ರತವನ್ನ, ಅವರು ನೂರು ಕಡುಬುಗಳನ್ನು ನೈವೇದ್ಯ ಇಡಬೇಕಂತೆ. ಮೊದಲನೇ ವರ್ಷ ನೂರು, ಇನ್ನು ಎರಡನೇ ವರ್ಷ ಇನ್ನೂರು, ಮೂರನೇ ವರ್ಷ ಮುನ್ನೂರು, ಹೀಗೆ ಹೇಳ್ತಾ ಹೋಗ್ತಾರೆ. ಸರಿ, ಎಲ್ಲಿವರೆಗೆ? ಒಟ್ಟು ಒಂಬತ್ತು ವರ್ಷಗಳವರೆಗೆ ಇದರ ಆಚರಣೆ. ವಸ್ತುತಃ ಒಂಬತ್ತನೇ ವರ್ಷಕ್ಕೆ ಹಾಗಾದ್ರೆ ಎಷ್ಟು? ಒಂಬೈನೂರು ಕಡುಬುಗಳ ನೈವೇದ್ಯವನ್ನ ಸಮರ್ಪಣೆ ಮಾಡ್ಬೇಕು. ಆಗ ಏನು ಸಮರ್ಪಣೆ ಮಾಡ್ತಾರಲ್ಲ ಒಂಬತ್ತನೇ ವರ್ಷದಲ್ಲಿ, ಆಗ ಎಲ್ಲರಿಗೂ ವಿಶೇಷವಾಗಿ ಭೋಜನವನ್ನ ಹಾಕಿಸಿ ವೈಭವದಿಂದ ಆಚರಣೆಯನ್ನ ಮಾಡ್ಬೇಕು. ಇಷ್ಟೆಲ್ಲ ಆಚರಣೆ ಮಾಡಿದ್ರೆ ದೀರ್ಘ ಸೌಮಂಗಲ್ಯವತಿ ಆಗ್ತೀಯ ನೀನು ಅಂತ ಇಷ್ಟನ್ನ ಹೇಳಿ ರುದ್ರದೇವರು ತಾವು ಅಂತರ್ಧಾನವನ್ನ ಪಡಿತಾರೆ. ಇದಾದ್ಮೇಲೆ ಕೂಡ್ಲೆ ಅವಳು ಅತ್ಯಂತ ಶ್ರದ್ಧೆಯಿಂದ ಆ ಕಾಡ್ನಲ್ಲೇ, ಏನು ಅರಮನೆಗೆ ಹೋಗ್ಲಿಲ್ಲ, ಮೃತದೇಹ ಬಿಟ್ಟು ಹೇಗೆ ಅರಮನೆಗೆ ಹೋಗ್ತಾಳೆ ಇವಳು, ಅಲ್ಲೇ ಇದ್ದು ತಾನು ಏನೇನಿತ್ತೋ ಆ ಕಾಡಿನಲ್ಲಿ ಅದನ್ನೇ ಬಳಸ್ಕೊಂಡು ಈ ವ್ರತವನ್ನ ಆಚರಿಸ್ತಾಳೆ. ಆಶ್ಚರ್ಯ ಅಂದ್ರೆ ದೀಪಸ್ತಂಭ ವಸ್ತುತಃ ರತ್ನದ್ದೇ ದೀಪಸ್ತಂಭ ಇಡ್ಬೋದಿತ್ತು, ಇವಳು ರಾಣಿ ಕಡಿಮೆ ಅಲ್ಲ, ಯಾಕೆ ರಾಜಕುಮಾರನ ಹೆಂಡತಿ. ಆದ್ರೆ ಆ ಮೃತದೇಹ ಬಿಟ್ಟು ಹೋಗೋ ಹಾಗಿಲ್ಲ. ಏನ್ ಮಾಡಿದ್ಲು? ಅಲ್ಲಿ ಮಣ್ಣಿನಿಂದಲೇ ದೀಪಸ್ತಂಭ ನಿರ್ಮಾಣ ಮಾಡ್ತಾಳೆ, ಮಣ್ಣಿನಿಂದ. ಇನ್ನು ಹತ್ರದಲ್ಲಿ ವಿಳೆದೆಲೆ ಏನು ಸಿಗ್ಲಿಲ್ಲ, ಅಲ್ಲಿ ಆಲದೆಲೆ ಇತ್ತಂತೆ, ಆಲದೆಲೆಯನ್ನೇ ವಿಳೆದೆಲೆ ಸ್ಥಾನದಲ್ಲಿ ಇಟ್ಲಂತೆ. ಮತ್ತೆ ಅಡಿಕೆ ಇರ್ಲಿಲ್ಲ, ಕಾಯಿ ಇತ್ತು, ಅಲ್ಲಿ ಕಾಯಿಗಳನ್ನೇ ಅಡಿಕೆಯನ್ನಾಗಿ ಭಾವಿಸಿದ್ಲು, ಪೂಜೆಯನ್ನು ಆರಂಭ ಮಾಡಿದ್ಲು. ಅಲ್ಲಿದ್ದ ಹುಲ್ಲು, ಗರಿಕೆ, ಹೂವು ಅದನ್ನೇ ಅರ್ಪಣೆ ಮಾಡಿದ್ಲು. ಕಡುಬು ಎಲ್ಲಿಂದ ತಂದ್ಲು ಅಂತ ಅದೊಂದು ಪ್ರಶ್ನೆ. ಮಣ್ಣಿನಿಂದಲೇ ಕಡುಬು ನಿರ್ಮಾಣ ಮಾಡಿದ್ಲಂತೆ. ಅಂದ್ರೆ ಭಗವಂತ, ಅದು ರುದ್ರದೇವ ಆಗ್ಲಿ ಕೃಷ್ಣನಾಗ್ಲಿ, ಭಕ್ತಿಯನ್ನ ನೋಡ್ತಾನೆ. ಭಕ್ತಿಯಿಂದ ಅರ್ಪಿಸಿದ್ರೆ ಅದು ಏನು ಬೇಕಾರಾಗ್ಲಿ ಅದನ್ನ ಅವನು ಸ್ವೀಕಾರ ಮಾಡ್ತಾನೆ. ಮಣ್ಣಿನ ಕಡುಬು ತಿನ್ಲಿಕ್ಕಾಗತ್ತ? ಅದನ್ನ ಅದು ತಿನ್ಲಿಕ್ಕೇನು ಸಾಧ್ಯ ಇಲ್ಲ. ಅಂಥ ಮಣ್ಣಿನ ಕಡುಬನ್ನೇ ತಾನು ಸಮರ್ಪಣೆಯನ್ನ ಮಾಡಿದಾಳೆ. ಅಷ್ಟೇ ಅಲ್ಲ, ಭಂಡಾರ ಅಂತ ಒಂದಿರುತ್ತೆ ಈ ಜ್ಯೋತಿ ಭೀಮೇಶ್ವರ ವ್ರತದ ಅಂಗವಾಗಿ. ಆ ಭಂಡಾರವನ್ನ ಒಡಿಲಿಕ್ಕೆ ಅಂತ ಆ ರುದ್ರದೇವರನ್ನೇ ತಾನು ಕರೀತಾಳೆ. ಸರಿ, ಅವರು ಆ ಭಂಡಾರವನ್ನ ಒಡಿತಾರೆ. ಒಡೆದಾದ ಮೇಲೆ ಘಟನೆನೇ ಬದಲಾಗೋಗತ್ತೆಲ್ಲ. ಮೃತದೇಹ ನಿದ್ದೆ ಮಾಡಿರೋ ಅಂಥರ ಹೇಳ್ತಾನಂತೆ ತನ್ನ ಗಂಡ. ರತ್ನ ಖಚಿತವಾದ ಚಿತೆ, ಅದು ಚಿತೆ ಅಂತ ಕಾಣಿಸ್ಲೇ ಇಲ್ಲ, ಅದು ರತ್ನ ಖಚಿತವಾದ ಒಂದು ಮಂಚ. ಆ ಕಡೆ ಅರಮನೆ ಇದೆ. ಒಂದೊಂದು ಅರಮನೆಯ ತುದಿಗಳಲ್ಲಿ ಅನೇಕ ರತ್ನರಾಶಿಗಳು ಹೊರಗೆ ಬರ್ತಾ ಇದೆ, ಆ ಥರ ಕಾಣ್ತಾ ಇದೆ. ಹೀಗೆ ಇಡೀ ಒಂದು ಘಟನೆಯೇ ಮಾರ್ಪಾಟಾಗೋಯ್ತು. ಅಷ್ಟು ಈ ಭೀಮೇಶ್ವರ ವ್ರತದ ಆಚರಣೆಯ ಒಂದು ಅಲ್ಪ ಕಾಲದಲ್ಲೇ ಇಂತಹ ಫಲವನ್ನ ಆಕೆ ಪಡೆದ್ಲು. ನಂತರ ರಾಜಭಟರೆಲ್ಲ ಆಶ್ಚರ್ಯದಿಂದ ಹೋಗಿ ಅಲ್ಲಿ ರಾಜನಿಗೆ ಸೂಚಿಸಿದ್ರು. ಎಲ್ಲರೂ ಬಂದ್ರು. ರಾಜನಿಗೆ ಎಷ್ಟು ಮನಸ್ಸಿಗೆ ಸಂತೋಷ ಆಯ್ತು ಅಂದ್ರೆ, ಎಂಥ ಸೊಸೆ, ನನ್ನ ರಾಜ ಕುಮಾರ ಏನಿದ್ದಾನೆ ನನ್ನ ಮಗ, ಇವನನ್ನ ಬದುಕಿಸಿದವಳು ಇವಳು ಅಂತ. ವಸ್ತುತಃ ತಾನು ಏನ್ ಮಾಡಿದ, ತಾನು ತನ್ನ ಸ್ವಾರ್ಥತೆಯಿಂದ ಹೇಗಾದ್ರೂ ಮಾಡಿ ನಾನು ಸದ್ಗತಿ ಪಡಿಬೇಕು ಅಂತ ಮಾಡ್ಕೊಂಡಿದ್ದವನು ರಾಜ. ಆದರೆ ನಿಜವಾಗಿ ರಾಜಕುಮಾರನನ್ನೇ ಬದುಕಿಸಿಕೊಟ್ಲು ಆ ಸೊಸೆ.
ಅಂದ್ರೆ ಗಂಡನ ಆಯುಷ್ಯ ಏನಿದೆ ಅದನ್ನ ವಾಪಸ್ಸು ಬರೋ ಹಾಗೆ ಈ ವ್ರತದ ಮುಖಾಂತರ ಆಕೆ ಮಾಡಿದ್ಲು. ಇಂಥ ಉತ್ತಮವಾದ ಈ ಜ್ಯೋತಿ ಭೀಮೇಶ್ವರ ವ್ರತ ಏನಿದೆ ಇದನ್ನ ಅವಶ್ಯವಾಗಿ ಎಲ್ಲ ಸ್ತ್ರೀಯರು ಮಾಡಿದ್ರೆ ಈ ಥರ ಎಲ್ಲ ಫಲವನ್ನ ಪಡಿಬಹುದು ಅಂತ ಇಷ್ಟು ತಾವು ಸೂತ ಪುರಾಣಿಕರು ಶೌನಕಾದಿ ಋಷಿಗಳಿಗೆ ವಿವರಣೆಯನ್ನು ಮಾಡ್ತಾರೆ. ಇಂತಹ ಈ ಕಥೆಯನ್ನ ಎಲ್ಲ ಈ ಆಧ್ಯಾತ್ಮ ಚಿಂತನದ ವೀಕ್ಷಕರಾದ ನೀವೆಲ್ಲರೂ, ವಿಶೇಷವಾಗಿ ಸ್ತ್ರೀಯರು ಇದನ್ನ ಕೇಳಿ ಆ ಜ್ಯೋತಿ ಭೀಮೇಶ್ವರ ವ್ರತವನ್ನ ಆಚರಿಸಿ ಅಂತ ಹೇಳ್ತಾ ಮತ್ತೊಂದು ಕಥೆಯೊಂದಿಗೆ ಸಿಗೋಣ ಅಂತ ತಿಳಿಸ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆಯನ್ನು ಮಾಡ್ತೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.